ಯಾವೂರ ಹುಡುಗಿನಿಂದ ಯಾವೂರ, ನಾ ನೋಡಿಲ್ಲ ನಿನ್ನಂತ ಫಿಗರ. ಹುಡುಗಿ ಏಕ ನಂಬರ, ಕೊಡಪೋ ನಂಬರ. ಏನ ನಿನ್ನ ಕಲರ ವರ ವಾಸುಪರ ಆಗಿ ಕರಿಷ್ಮಾ ಕಪೂರ, ಫುಲ್ಲೈತಿ ಬಾ ನನ್ನ ಪ್ರೀತಿಯ ಟಾವರ.
ಏಯ್, ಕಣ್ ಕಾಣ್ಸಂಗಿಲ್ಲೇನೆ?
ರೀ ಸಾವಕಾಶ ಬರ್ರಿ, ಗಾಡಿ ತಗೊಂಡಿನ ಮ್ಯಾಗ ಬರ್ತಿರಲ್ಲ, ಇನ್ ರೋಡ್ ಮ್ಯಾಗ ಗಂಡ್ಮಕ್ಳು ಅಡ್ಡಾಡ್ಬೇಕು, ಅಡ್ಡಾಡ್ಬಾರ್ದು ಅಲ್ಲ. ಹೆಚ್ಚು ಕಮ್ಮಿ ಆಗಿ ನಮ್ಮ ಸಾಮಾನ್ ಏನಾರ ಪೆಟ್ಟಾದ್ರ ಗತಿ ಹಂಗ? ನಮ್ಮ ಲಗ್ನ ಯಾರಾಗವ್ರ?
ಏ, ನಿನ್ ಲಗ್ನ ಆಗುದ್ ಹೋಗ್ಲಿ, ನಿನ್ ಪಾಡಿಗ್ ನೀ ಹೊಂಟಿ, ನನ್ ಪಾಡಿಗ್ ನಾನ್ ಹೊಂಟಿನಿ. ನನಗ್ ಕಾಣ್ಸುದೆಲ್ಲ ನನ್ ಗಾಡಿ ಓಡಿಸ್ಕೊಂಡ್ ಹೋಗ್ತಾ ಇರೋದ್. ಏನ್ ಬಾಯಿಗ್ ಬಂದಾಗೆಲ್ಲ ಮಾತಾಡ್ಕೊತ ನಿಂತ್ ಬಿಟ್ಟಿಯಲ್ಲ, ಯಾಕ?
ಏನ್ ನಂದ ತಪ್ಪೈತಿ?
ನಿಮ್ದ ತಪ್ಪೈತ್ ಮತ್ತ. ಗೊತ್ತಾಗಂಗಿಲ್ಲ ನಿಂಗ್? ನೋಡ್ಕೊಂಡ್ ಹೋಗಕ್ ಆಗಂಗಿಲ್ಲ? ಮುಂದೊಂದ್ ಗಾಡಿ ಬರತೈತಿ, ನಾ ಸೈಡ್ ಸರಿಬೇಕಂತ ಗೊತ್ತಾಗಂಗಿಲ್ಲ? ಕಾಮನ್ ಸೆನ್ಸ್ ಇಲ್ಲ ನಿಂಗ?
ನನ್ನ ದಾರ್ಯಾಗ ನಾ ಹೊಂಟೀನಿ,
ನಿನ್ ದಾರ್ಯಾಗ ನೀ ಹೊಂಟಿ, ನನ್ ದಾರ್ಯಾಗ ನಾನು ಹೊಂಟಿನಿ.
ಮತ್ ಮ್ಯಾಗ ತಗೊಂಬರ್ತಿಲ್ಲ ಗಾಡಿ.
ಮ್ಯಾಗ ಯಾರ್ ತಗೊಂಬಂದಾರೋ?
ಜಗಳ ಸಿಕ್ಕಿಲ್ಲ ಹೆಂಗ ಹೆಂಗ ನೀನ ಮತ್ತಾರ?
ಯಾರ್ ಜಗಳ ಮಾಡತ್ತಾರ?
ಅಲ್ರಿ, ನಾ ರೀ ಯಾಕೆ ಕಿಮ್ಮತ್ ಕೊಟ್ಟು ಮಾತಾಡಿದ್ರೆ ಏನೋ ಇರ್ಲಿ ಬಿಡಪ್ಪ, ಮತ್ ಹೆಣ್ಮಗಳ ಅಂದ್ರೆ ನೀ ಏಕೆ ಬಡಿ ಆಯ್ತಿಲ್ಲ.
ಏನ್ ಯಾಕ ಬಿಡ ಆತಲ್ಲ? ಅಲ್ಲ, ನಿನ್ ಸಾಮಾನ್ ಅಂತ ಏನ್ ಬಂಗಾರ ಸಾಮಾನ್ ಏನ್ ನಿಂದ?
ಏ ಬಂಗಾರ ರೊಕ್ಕ ಕೊಟ್ರೆ ಸಿಗತೈತಿ, ಆದ್ರ ಒಂದೊಂದ್ ಸಾಮಾನ ರೊಕ್ಕ ಕೊಟ್ರೆ ಸಿಗಲ್ಲ ಅವು.
ಹೋದ್ರ ಹೋತ.
ಮತ್ ನಮ್ ಗತೆ ನಮ್ ಲಗ್ನ ಯಾರಾಗವ್ರ?
ಲಗ್ನ ಆಗಕ್ ನಿನ್ ಮೋತಿ ನೋಡಿ ಏನ? ಲಗ್ನ ಆಗೋ ವಯಸ್ಸ ನಿಂದ?
ಹುಡುಗ್ಯಾರ ಕೀ ಹಚ್ಚಾರ, ನಾ ಯಾರಿಗಿ ಇನ್ನ ಮನಸ್ ಕೊಟ್ಟಿಲ್ಲ ಯಾರಿಗಿ.
ಓ, ಹುಡ್ಗ್ಯಾರ್ ಕಿವಿ ಹಚ್ಚಾರ ನಿಂಗ.
ನೀ ಚಂದಗ ಸ್ವಲ್ಪ ಹೆಣ್ಮಗಳಾಗಿ ರೀತಿ ನೀತಿಯಿಂದ ಹೋಗೋದ್ ಕಲಿ.
ಏ, ನಾ ಹಿಂಗ ಇರಾಕಿ.
ಬಂದ್ಲಪ್ಪ.
ನಾ ಯಾರಂತ ತಿಳ್ಕೊಂಡಿ ನೀನ? ಈ ಊರ್ ರುದ್ರೇಗೌಡ್ರ ಮಗಳದೀನಿ ನಾನು, ಬೆಂಗಳೂರಿಂದ ಬಂದೀನಿ.
ಯಾರ ಮಗಳು?
ಈ ಊರ್ ರುದ್ರೇಗೌಡರ್ ಮಗಳ ಜಾನು ಅದೀನಿ ನಾನು.
ಜಾನು.
ಹ್ಮ್, ಬೆಂಗಳೂರಾಗ ಇರ್ತೀನಿ ನಾನು.
ಈ ಸನ ಎಲ್ಲೈತ್ನಿ? ಅಲ್ಲ, ನಿಮ್ಮ ಅಪ್ಪ ಇದನ್ನ ಕೆಲಸ ನಿನಗೆ?
ಏ, ನಮ್ಮ ಅಪ್ಪನ್ ಬಗ್ಗೆ ಮಾತಾಡಕ್ ಹೋಗ್ಬೇಡ. ನಮ್ಮ ಅಪ್ಪಗ ಏನಂತ ತಿಳ್ಕೊಂಡಿ ನೀನ್?
ನೀನ ತೆಗೆದಲ್ಲ ನಿಮ್ಮ ಅಪ್ಪನ ಹೆಸರ. ನಾ ರುದ್ರೇಗೌಡ ಸಾವುಕಾರ ಮಗಳು, ರುದ್ರೇಗೌಡ ರುದ್ರೇಗೌಡ ಅಂತ ಮಾತು ಹೇಳಾತಿ. ನಿಮ್ಮ ಅಪ್ಪ ಇದನ್ನ ಕೆಲಸ ನಿಮ್ಮ ಮನ್ಯಾಗ?
ನಮ್ಮ ಅಪ್ಪನ ಹತ್ರ ಬಂದ್ ಮಾತಾಡ್. ನಮ್ಮಪ್ಪಗ ನಿಮ್ಮಪ್ಪ ಕಳ್ಸನ ಅಂತ ಹೇಳಾತಿ.
ಯಾರಿಗೆ ಅಂಜಂಗಿಲ್ಲ, ಯಾಕಂತ ತಪ್ಪಿರ ಅನ್ಬೇಕು.
ಓಹೋ, ಹಂಗ. ನೋಡು, ನಾ ನಿನಗೇನ್ ಹಾಸಿಲ್ಲ. ಜಾಸ್ತಿ ನನ್ ಜೊತೆ ಮಾತು ಬೇಡ ನಿಂದು. ಮ್ಯಾಗ ಹಾಸ್ತಿ ನೋಡ್ ಗಾಡಿ, ಏನ್ ಮಾಡಾವ?
ಏಯ್ ಯಾಕ ಮತ್ತೇನ
ಏನ್ ಏನ್ ಮತ್ತೇನ? ನಾ ಯಾರ್ ಗೊತ್ತೇನ?
ಗೊತ್ತೈತಲ್ಲ, ಹೋಗಿ ಸಾಕ.
ಬಾಳ ಆತಲ್ಲ, ಯಾಕ?
ಹೋಗಿನ ಸಾಕ.
ಚಾವಿ ಹಾಕ.
ಚಾವಿ ಯಾರು ತಗೊಂಡಾರ?
ನೀನು ತಗೊಂಡಿಲ್ಲ?
ನಾ ತಗೊಂಡಿದ್, ನೀವ ನೋಡಿ ಚಾವಿ ತಗೊಂಡಿದ್ದ.
ಆಗ ತಗೊಂಡಿದ್ದ. ಏನ್ ಏ ನಾಕ್ ನಾಕ್ ಕಣ್ಣದ ನಾನು ನೋಡಿಲ್ಲಿ. ಎರಡು, ಇವೆರಡು, ನಾಲ್ಕು. ಹಾಕ್, ಸುಮ್ನೆ ಚಾವಿ ಹಾಕ.
ಸಾವ್ಕಾರದಿಗೇನ್ ದುಬದಾಗ ಆಡ್ಕೊಂಡ್ ಬಂದಾವೇನ್ ಹಂಗ?
ನೋಡು, ನಿನ್ ಜೊತೆ ಜಾಸ್ತಿ ಮಾತಾಡಕ್ ನನ್ನ ಹತ್ರ ಟೈಮ್ ಇಲ್ಲ. ಚಾವಿ ಹಾಕಂತ ಹೇಳತ್ತೀನಿ, ಹಾಕ.
ಆಯ್ತು, ಸುಮ್ ಹೆಣ್ಮಗಳ ಕಿಮ್ಮತ್ ಕೊಟ್ಟು ಕೊಡಾತನೆ. ನಿನ್ನ ಹೆಸರೇನು?
ಜಾನು. ನಾನು ನೀ ಗಂಡ್ಮಗ ಅಂತೇಳಿ ಸುಮ್ನೆ ಕಿಮ್ಮತ್ ಕೊಟ್ಟು ಇಷ್ಟೊತ್ತನ ಕುಂತ ಟೈಮ್ ವೇಸ್ಟ್ ಮಾಡಿ ನಿನ್ ಜೊತೆ ಮಾತಾಡಿನಿ.
ಜಾನು. ನಿಮ್ಮ ಅಪ್ಪ ಸಾವ್ಕಾರ್ಲ, ನಿನಗ ಅಟ್ಟ ಅಪ್ಪ, ನಮಗೇನಪ್ಪಲ್ಲ. ಹೆಣ್ಮಗಳ ಚಾವಿ ಕೊಡಾತೀನಿ ಸುಮ್ ರೋಡ್ ಮ್ಯಾಗ ಮಂದಿ ಅಂತೇಳಿ. ಈಗ ಚಾವಿ ತಗೋ, ಇದ ವಾರ್ನಿಂಗ್ ನಿನಗ. ಇನ್ನೊಮ್ಮೆ ಸ್ವಲ್ಪ ತೆಗ್ಗಿ ಬಗ್ಗಿ ನಡೆಯೋದು ಕಲಿ.
ಸೊಕ್ಕ ಬಿಟ್ಟ ಅದೇನಂತಾರಲ್ಲ ಹಂಗಾಕೈತಿ, ಅದನ್ನ ಅನ್ಬಾರ್ದು.
ಆಯ್ತು ಬಾ ಮಗ, ನಮ್ಮ ಅಪ್ಪನ ಹತ್ರ ಹಬ್ಬ ನಿಂದು ಮದ್ವಿ ಮಾಡಿಸ್ತೀನಿ ಬಾ, ನೀ ಎಲ್ಲಾರ್ ಸಿಗು. ನನ್ಗೆ ವಾರ್ನಿಂಗ್ ಮಾಡ್ತಿ, ನಾ ಯಾರು ಗೊತ್ತಿಲ್ಲ, ಜಾನು.
ನಿನಗ ಅಟ್ಟ ಅಪ್ಪ, ನಮ್ಗೇನ್ ಅಪ್ಪಲ್ಲ.
ಏ ಹೋಗ, ಏ ಹೋಗ.
ನಡಿ ಹೋಗ, ಹೋಗ.
ಅಲ್ಲ, ನನ್ನ ಮಗಳು ಸ್ಕೂಟಿ ತಗೊಂಡ್ ಹೋದಕ್ಕಿ ಇನ್ನ ಬಂದಿಲ್ಲ, ಹೋಗಿ ಬಾಳೊತ್ತಾತು, ಎಲ್ಲಿ ಹೋಗ್ಯಾಳ ಏನ? ಏ ಆನಂದ, ಏ ಆನಂದ,
ಹಾ ಹೇಳಪ್ಪ.
ಎಲ್ಲಿ ಹೋಗಿದ್ದಾರೆ?
ಎಲ್ಲಿಲ್ಲಪ್ಪ, ಒಳಗ ತೆಗೆದಿತ್ತು.
ಏನ್ ಮಾಡಕತ್ತಿದ್ ಒಳಗ?
ಏನಪ್ಪ ಯಾಕರ್ರಿ?
ಏನೂ ಇಲ್ಲ, ಆಕಿ ಜಾನು ಸ್ಕೂಟಿ ತಗೊಂಡ್ ಹೋಗ್ಯಾಳ, ಹೋಗಿ ಬಾಳೊತ್ತಾತು.
ಹಾಪ
ನೋಡ್ ಮತ್ತೆ ಯಾರಿಗಾರ ಹಾಸಿಗೆ ಹೇಳ ಮತ್ತ.
ಯಪ್ಪ, ಯಾಕೆ ಚಿಂತೆ ಮಾಡ್ತಿ? ಯಾರ ಮ್ಯಾಗ ಹಾಸಿದ್ರೇನು ಬಿಟ್ರೇನು, ಈ ಊರಾಗ ದರ್ಬಾರ ನಮ್ದೈತೆ. ಈ ಊರಾಗ ಕೇಳು ಮಗಾರ ಯಾರ? ಈ ಊರಾಗ ನಾವು ಮಾಡಿದ ದರ್ಬಾರ ಅದು ನಾವು ಮಾಡಿದ ಕಾರ್ಬಾರ.
ಹಂಗಲ್ಲೇ ಈ ರುದ್ರೇಗೌಡ ಹೊಂಟ್ರ ಕುಂತಾರ ಸಹಿತ ಎದ್ದು ನಿಂತ ಸಲಾ ಪಡಿತಾರ. ಆ ಮಾತು ಬೇರೆ ಇರ್ಲಿ, ಹುಡುಗಿ ಸಿಟಿಯಾಗಿ ಬೆಳೆದಾಕಿ ಈಗ ಹಳ್ಳಿಗೆ ಬಂದಾಳ. ಸಿಟಿ ವಾತಾವರಣ ಬೇರೆ, ಹಳ್ಳಿ ವಾತಾವರಣ ಬೇರೆ. ಅದಕ್ಕೆ ನೀನ್ ತಿಳಿಸಿ ಹೇಳಾಕತ್ತೀನಿ. ಹರೇದ ಹುಡುಗಿ ಅದಳ, ನೋಡ್ಕೊಂಡು ಬಾಟ.
ಯಪ್ಪ, ಜಾನೂನ ಇಲ್ಲೇ ಬಂದಳ.
ಯಾಕ ಜಾನು ಇಷ್ಟೊತ್ತ ಯಾಕ
ಅಪ್ಪ ಬೆಂಗಳೂರಿಂದ ಬಂದಿದ್ನಲ್ಲ, ಹಳ್ಳಿ ನೋಡಿದ್ದಿಲ್ಲ, ಬಹಳ ದಿನ ಆಗಿತ್ತು, ಸುತ್ತಾಡ್ಕೊಂಡ್ ಬಂದೆ.
ಮಾರ್ಯಾಡ್ ಸಪ್ಪ ಆಗೈತಲ್ಲ ಯಾಕ?
ಏನಿಲ್ಲಪ್ಪ ಹಂಗೆ.
ಯಪ್ಪ, ಸಿಟಿಯಾಗ ಬೆಳೆದ ನನ್ನ ತಂಗಿ ಬಿಸಿಲಿಗೆ ಮಾರಿ ಕರ್ಗೆ ಸ್ವಲ್ಪ ಯಾಕೆ ಚಿಂತೆ ಮಾಡ್ತಿ? ಹೌದು ಜಾನು, ಅಪ್ಪ ಹೇಳ್ದಂಗ ಮಾರಿ ಇಟ್ಟಾಗೈತ್ಲ ಯಾಕೆ?
ಏನಿಲ್ಲಪ್ಪ, ದಾರಿಯಾಗ ಬರುವಾಗ
ದಾರಿ ಒಳಗೆ ಬರುವಾಗ
ಸ್ವಲ್ಪ ಏನೋ ಬ್ಯಾಲೆನ್ಸ್ ತಪ್ಪಿ ಅವನ್ ಮ್ಯಾಲ್ ಹೋತು ಅಟ್ಟಕ್ಕ.
ಅಟಕ್ ಏನಂದವ ಮಗ?
ಜಾನು, ಮುಂದೇನಾಯ್ತು ಹೇಳ ನನಗೆ.
ಯಪ್ಪ, ನಾ ಏನೋ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಸ್ವಲ್ಪ ಏನೋ ಗಾಡಿ ಅವಂದ್ ಕಾಲಿಗೇನೋ ಬಡಿತ, ಅಷ್ಟಕ್ಕ ನಾನ್ ಚಾವಿ ಕಸ್ಕೊಂಡ್ಬಿಡ್ಬೇಕ. ಮತ್ತ ಬಾಯಿಗ್ ಬಂದಂಗೆಲ್ಲ ಬೈತ ನನಗ, ಮತ್ತ ನನ್ ಡಿಮಾಂಡ್ ಎಲ್ಲ ಲಾಸ್ ಮಾಡ್ಬಿಟ್ಟ. ನಂಗೆ ಎಷ್ಟ್ ಅಸಹ್ಯ ಆತ್ ಗೊತ್ತೇನು?
ಹಿಂಗಂದ ಅವನ ಮಗ ನಿನಗ? ಯಾರವ?
ಅವನ ಹೆಸರ ಏನ ಅಂದಪ್ಪ.
ಹ್ಞೂ, ಜಗ್ಗು ಅಂತ ನೋಡಪ್ಪ, ಜಗ್ಗು. ಮತ್ತೇನಂಗ ಏನಂದ ಗೊತ್ತೇನ? ನಾನು ರುದ್ರೇಗೌಡ್ರ ಮಗಳು ಅಂತ ನಾ ಅಂತೀನಿ. ಅವ ರುದ್ರೇಗೌಡ ಆದ್ರೂ ಇರ್ಲಿ, ಯಾರಾದ್ರೂ ಇರ್ಲಿ, ಅವ ನಿನಗಷ್ಟ ಅಪ್ಪ ಇದ್ದಿರ್ಬೇಕು, ನಮಗೇನೋ ಆಗಂಗಿಲ್ಲ ಅಂತ ಹಂಗ ಹಿಂಗ ಬಾಳ ಅಂದ್ರ ಬಾಳ ಕೆಟ್ಟ ಕೆಟ್ಟದಾಗ ಮಾತಾಡಿದ.
ಹಿಂಗಂದ ಅವ ಬೋಸುಡಿ ಮಗ ಸಿಗಲಿ ಅವ ನನ್ನ ಕೈಯಾಗ ಸಿಗಬಾರ್ದ, ಸಿಕ್ಕರ ಪಜಿತಿ ಮಾಡ್ತೀನ ಮಗನ.
ಯಪ್ಪ, ಇನ್ಯಾರು ಆ ಬಡು ಬಿಕಾರಿ ಚಂದ್ರಪ್ಪದಲ್ಲ, ಅವ್ರ ತಮ್ಮ.
ಜಗ್ಗಿ ಆತ.
ಹಾ, ಜಗ್ಯಾನ ಅವನ.
ಮನ್ ರೊಕ್ಕ ಇಸ್ಕೊಂಡ್ ಹೋದ್ರ ಆ ಮಕ್ಕಳ.
ಅದ ಮಗನ ನೋಡಪ್ಪ.
ಲೇ ಮಗನ ಜಗ್ಗ್ಯ, ನನ್ನ ಮಗಳಿಗೆ ಹಿಂಗಂದೆ ಮಗನ. ತಿನ್ನ ಕೂಳಿ ಇರ್ಲಿಕ್ಕಂದ್ರೆ ಎಷ್ಟು ದಿಮಾಕ್ ಮಾಡ್ತಾರ ಲೇ ಮಕ್ಕಳೇ ನೀವು.
ಅಪ್ಪ, ಅವಂಗ ಬಿಡಕ್ ಹೋಗ್ಬೇಡ ನೀನ್. ಅಲ್ಲ, ನಮ್ಮ ಅಂತಲೇನ ರೊಕ್ಕ ತಗೊಂಡು ನನಗ್ ಬಾಯಿ ಬಂದಂಗ ಬೈತಾನವ. ಗೊತ್ತಾಗ್ಬೇಕ ಅವಂಗ, ಸರಿ ಮಾಡ್ರಿ.
ನೀ ನಿನಗಂದ ಅನ್ನೋದ ನಾಯಕ್ ಬಿಡ್ಲಿ ಬೇ ಅವನ, ಸರಿಯಾಗಿ ಬುದ್ಧಿ ಕಲಸೇ ಬಿಡ್ತಾನ ಆ ಮಗಗ.
ದಿಮಾಕ್ ಎಷ್ಟ್ ನೋಡ ಅವ್ರಿಗೆ.
ಹಂಗ ಇರ್ತದೆ ಬಡವ್ರ ಸೊಕ್ಕ ಬಾಳ ಇರ್ತದತ್ತ.
ಅಣ್ಣ, ಅವ್ನ್ ಫೋನ್ ಹಚ್ಚಿ ಮೊದಲ್ ಕರೆಸಿಲ್ಲ, ಯಾರೋ ಗೊತ್ತಿಲ್ಲ ಅಂತ.
ಫೋನ್ ಹಚ್ಚಲ ನೋಡವ್ರಿಗೆ.
ಯಪ್ಪ, ಆ ಚಂದ್ರಪ್ಪ ಫೋನ್ ಹಚ್ಚಿದೆ, ಅವ ಫೋನ್ ರಿಸೀವ್ ಮಾಡಲ್ಲ ಏನ. ಆ ಜಗ್ಗು ನಂಬರ್ ಇಲ್ಲ, ಈಗ ಯಾರ ಕೊಟ್ಟು ಕಳಿಸ್ತೀನಿ, ಕರ್ಸೋಣತ್ತ.
ಅಪ್ಪ, ನನಗ ಅವಂಗ ಇಲ್ಲಿ ಕರೆಸಿ ಬುದ್ಧಿ ಬೇಟ ಮಾಡ್ಸು ಮಟ ನನಗ್ ಸಮಾಧಾನ ಇಲ್ಲ.
ನಿನಕ್ಕಿಂತ ಮೊದಲು ನನಗ್ ಸಮಾಧಾನ ಇಲ್ಲ. ಈಗ ಹೊಟ್ಟೆ ಹಸ್ತಿರ್ಬೇಕು, ಹೋಗಿ ಒಳಗ್ ಹೋಗಿ ಊಟ ಮಾಡಿ ಹೋಗು. ಏ ಅವನ್ ಯಾವನ್ರ ಅಥವಾ ಸ್ವಲ್ಪ ಕೊಟ್ಟು ಕಳ್ಸವನು, ಕೊಟ್ಟು ಕಳ್ಸವನ್ ಕರ್ಕೊಂಬ.
ಆಯ್ತಾಳಪ್ಪ.
ಸೊಕ್ಕಿಗೆ ಬಂದನ ಮಗ ಅವ.
ಈ ಜಾನುಗ ಇಷ್ಟೆಲ್ಲ ಮಾತಾಡೋದು ಬಿಡಂಗಿಲ್ಲ ಅವಂಗ. ನಂಗ್ ಯಾರ್ ಮಗಳಂತ ಗೊತ್ತಿಲ್ಲ ಅನ್ಸುತ್ತ. ಕರ್ಕೊಂಡ್ ಬರ್ತಾನ ಮಾಡ್ತೀವಿ.
ನಮ್ಮ ತಮ್ಮ ಜಗ್ಗು ಎಲ್ಲಿ ಹೋತು ಎಲ್ಲಿಲ್ಲೋ, ಊಟ ಇಲ್ಲ ಏನಿಲ್ಲ, ಹುಡುಕ್ ಹುಡುಕ್ ಸಾಕಾತು. ಎಲ್ಲಾರ ಹೋಗಿರ್ಬೇಕಪ್ಪ ನಮ್ಮ ಹುಡುಗ ಆತನ, ಸಾಕಾಗೈತ್ ನನಗ.
ಅಣ್ಣ ಏನ ಮಾಡತ್ತಲ್ಲ, ಆಯ್ತು ಆತ್ಮ.
ಯಾಕೋ ತಮ್ಮ ಎಲ್ಲಿ ಹೋಗಿದ್ದಿ? ಹುಡುಕ್ ಹುಡುಕ್ ಸಾಕಾತಪ್ಪ ನಮಗ. ನಾವು ಊಟ ಇಲ್ಲ ಏನೂ ಇಲ್ಲ, ಹಂಗ ಅಡ್ಡಾಡ್ಕೊತ ಹೋದ್ರೆ ಹೆಂಗ ಎತ್ತಿ?
ನಾ ಏನ ಸಣ್ಣ ಅನ್ನ ಹುಡ್ಕಾಕೇನ?
ಅಲ್ಲ, ಊಟ ಇಲ್ಲಾರ್ದ ಹಂಗ ಅಡ್ಡಾಡ್ಕೊತ ಹೋದ್ರೆ ಎದಕ್ ಮತ್ತ?
ನಾ ಮನೆಗೆ ಊಟಕ್ಕೆ ಬರ್ಬೇಕಂತ ಮಾಡಿದ್ನಿ.
ಹಾ,
ಆ ಹೋಟೆಲ್ದಾಗ, ನಮ್ಮ AC ಹೋಟೆಲ್ದಾಗ ನಮ್ಮ ದೋಸ್ತ್ ನಾಷ್ಟ ಮಾಡಿಸಿದ, ಅದಕ್ಕೆ ನಾಷ್ಟ ಮಾಡಿ ಬನ್ನಿ, ಅದಕ್ಕೆ ಸ್ವಲ್ಪ ಲೇಟ್ ಆತು.
ಹೌದಾ? ಹ್ಮ್ ಹಾ
ಏನ ಆ ಊರಾಗ ಇಲ್ಲ ಯಾರು ಅವ್ರು ರುದ್ರಪ್ಪ ಸಾಕೋರ್ ಅಂತ ಹೇಳಿ, ಅವ್ರ ಮಗಳು ಆಕೆ ಹೆಸರು ಜಾನು ಅಂತ ನೋಡ.
ಹ್ಞೂ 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 ಹ್ಞೂ.
ಆಕೆ ಏನು ಸೊಕ್ಕಿನಾಗ ಅದಾಳ ಮರ.
ಏನಾತೀಗ?
ಏನಿಲ್ಲ, ನೀ ಹಂಗೆ ಗಾಬರಾದಿ.
ಗಾಬ್ರಿ ಆಗಕ್ಕೇನು ಮರಯ್ಯ, ಅವ್ರು ಬೆಂಕಿ ಬೆಂಕಿ ಇದ್ದಂಗ ಬೆಂಕಿ ಇದ್ದಂಗ ಅವ್ರು. ಅವ್ರ ತಗಲಿಗೆ ಯಾಕೆ ಹೋಗಿ ಓ ಮರ, ಏನಾರ ಅಂದೆ ಅವ್ರಿಗೆ?
ಬೆಂಕಿದ್ರೆ ನಮ್ಗೇನ್ ಮಾಡ್ತಾರ, ತಾವು ಸುಟ್ಕೋತಾರ. ನಾ ಏನ ನಿಮ್ರ ಅವ್ರಿಗೆ
ಏ ಯಪ್ಪ, ನಮಗ ರೊಕ್ಕ ಕೊಟ್ಕರಿಂದ ಸಾಗ್ಸ್ಯಾರ, ಏನ ಪುಣ್ಯವಂತರದಾರ, ಅದಕ್ಕೆ ಅವ್ರ ಜೋಡಿ ತಾವು ತಗಲಿಗೆ ಯಾಕೆ ಬಿದ್ದಿವೋ ತಂದೇನಿ.
ರೊಕ್ಕ ಏನ ಅವ್ರ ಹಂಗೆ ಕೊಡ್ತಾರ? ಏನು ಬಡ್ಡಿ ಹೆಂಗೆ ಕೊಟ್ಟಾರ? ಬಡ್ಡಿ ಬಡ್ಡಿ ಕೊಡ್ತೇವು. ಅಲ್ಲ, ನಾ ಏನ್ ಮಾಡೀನಿ, ಸುಮ್ಮ ಹೊಂಟಿನ ರೋಡ್ ಮ್ಯಾಗ ಸೀದಾ ನನ್ನ ನಾಟಕನ.
ಹಾ ಹಾ
ಆಕಿ ಗಾಗಲ್ ಹಾಕೊಂಡ್ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡು ಆಕಿ ಬರಾತಾಳ.
ಅಲ್ಲಪ್ಪ, ಜೀನ್ಸ್ ಪ್ಯಾಂಟ್ರ ಹಾಕೊಳ್ಳಿ, ಕುಲ್ಲಾ ಪ್ಯಾಂಟ್ರ ಹಾಕೊಳ್ಳಿ, ಏನ್ ಯಾಕೆ ಮಾಡ್ಲಕ್ ಸಾವ್ಕಾರ ಅವ್ರು ಹೆಂಗಾದ್ರೂ ನಡಿತೈತಿ. ಅವ್ರ ಸುದ್ದಿಗೆ ನಾವ್ ಯಾಕೆ ಹೋಗ್ಬೇಕು ಬಡೂರು?
ಮರ ನನಗೆ ಮಾಡಕ್ ಕೆಲಸ ಇಲ್ಲ, ನಾ ಯಾಕೆ ಹೋಗ್ಲಿ ಅವ್ರಂತ್ಯಾಕ. ನಾ ಹೊಂಟಿದ್ನಿ ನಾನು ಸೈಡಿಗಿನ ಬಂದು ಗಾಡಿ ಹಾಸಿ ಮತ್ತೆ ನನಗೆ ದಾಡ್ಸಿ ಮಾಡ್ತಾಳೆ.
ಹ್ಮ್
ಏ ಕಣ್ಣು ಕಾಣುದಿಲ್ಲ ಏನು, ಯಾರು ನೀ ಹೆಣ್ಮಕ್ಳಂದ್ರೆ ನಿನಗೆ ಕಿಂಬತ್ತಿಲ್ಲ ಏನ ಹಂಗೆ ಹಿಂಗತ್ ಒದಾಡಿ. ನಾ ಯಾರು ರುದ್ರಪ್ಪ ಸಾವ್ಕಾರ ಮಗಳಿದ್ದೀನಿ, ನನಗೆ ವಾರ್ನಿಂಗ್ ಮಾಡ್ತಾಳ. ನಾ ಬಿಟ್ಟೆ, ನಾನು ಚಾವಿ ಕಸ್ಕೊಂಡ್ ಬಿಟ್ಟಿನಪ್ಪ.
ಯಪ್ಪ, ಭಾಳ ಹೊಲಸು ಮಾಡಿದ್ವಿ ಯಪ್ಪ ನೀ.
ಯಾಕೆ ಚಾವಿ ಕಸ್ಕೊಂಡ್ ಕಾಡಿಸಿ ಕಾಡಿಸಿ ಕೊಟ್ಟಿನ ಆಕಿಗೆ.
ಅಂಥದ್ದು ಮಾಡಬಾರ್ದಪ್ಪ. ಅವ್ರು ದೊಡ್ಡವ್ರದಾರ, ಅವ್ರು ಹೆಂಗ್ ಮಾಡಿದ್ರು ಚಂದ ಕಾಣ್ತತ್ತು. ನಾವು ಬಡ್ರು ಅದೇವು, ಅವ್ರು ತಿಂದು ಉಗುಳಿದ್ರೆ ನಾವು ನುಂಗಿ ಬದುಕವ್ರು.
ಏ ಅಣ್ಣ, ನಾ ತಪ್ಪು ಮಾಡಿದ್ರೆ ಬೇಕಲ್ಲ ನಿನಗೆ. ನಾ ತಪ್ಪು ಮಾಡೀನಿ, ಅವ್ರದ್ದು ತಪ್ಪು ಮಾಡ್ಲಿಕ್ಕಾರ ತಪ್ಪು ಮಾಡಿದ್ರೆ ದೇವ್ರ ಅಂಜಿಕೆ. ನಾ ತಪ್ಪ ಮಾಡಿಲ್ಲ ಯಾಕೆ ಅನ್ಸ್ಬೇಕು ಅವ್ರಿಗೆ?
ಅದೆಲ್ಲ ಬರೋಬ್ಬರಿಪ್ಪ. ಅವ್ರ ಊರಾಗ ಗೌಡ್ರದಾರು, ಅವ್ರಿಗೆ ತೊಂದ್ರೆ ಮಾಡಬಾರ್ದು, ಅವ್ರಿಗೆ ಏನು ಕೇಳಬಾರ್ದು. ದೊಡ್ಡವ್ರು ಅವರು, ನಾವು ಏಟಾಗ್ಲಿ ಸಣ್ಣವ್ರ. ನೋಡಪ್ಪ, ಅವ್ರು ದೊಡ್ಡವ್ರದಾರ, ನಾವು ಸಣ್ಣವ್ರದೇವು. ಅವ್ರ ಟೈಮ್ ಒಂದ್ ಒಬ್ರದ್ದು ಒಂದೊಂದು ಯೋಗ ಇರ್ತೈತಿ. ಅವ್ರದ್ದು ಈಗ ದೊಡ್ಡ ಯೋಗ ಐತಿ, ನಮ್ದು ಸಣ್ಣ ಯೋಗ ಐತಿ. ಅದಕ್ಕೆ ನೀನು ಹಿಂಗೆ ಮಾಡೋದು ತಪ್ಪಾಗತ್ತಪ್ಪ. ನೀ ಕೆಲಸ ಹೊಲಸು ಮಾಡಿದೀನಿ ತಮ್ಮ.
ಏನ ಎಟ್ಟಂಜಿ ನೀನು? ಅವ್ರೇನು ಹುಲಿ ಕಟ್ಟಾರ ಏನು, ನಾವು ಶಿವ ಕಟ್ಟಾರ, ಅಟ್ಯಾಕ ಅನ್ಸುತ್ತೆ ಅವ್ರಿಗೆ.
ಏನೇ ಇದ್ರಪ್ಪ, ದೊಡ್ಡವ್ರು ದೊಡ್ಡವ್ರ, ಸಣ್ಣವ್ರು ಸಣ್ಣವ್ರ, ಆಣಿ ಆಣ ಆಣಿನ ಆಡ್ಮರಿ ಆಡ್ಮರಿನ.
ಏನ ಆಕೆ ಹೆಂಗಸಾಗಿ ಆ ನಮೂನೆ ಮಾತಾಡ್ತಾರ ಗಂಡಸ ಕಿಮ್ಮತ್ತಿಲ್ಲದಂಗ. ನಾ ಯಾಕೆ ಅಂಜಲಿ? ನೋಡುನ್ ಏನ್ ಮಾಡ್ತಾರ ನೋಡುನ್.
ನೋಡಪ್ಪ, ಹಂಗೆಲ್ಲ ಮಾಡಕ್ ಹೋಗ್ಬೇಡ ತಂದೆ.
ಹ್ಮ್
ಸಣ್ಣವ್ರು ಸಣ್ಣವ್ರ, ದೊಡ್ಡವ್ರು ದೊಡ್ಡವ್ರು ಅಂತ ಹೇಳ್ಕೊಂಡು ಹೇಳಾಕತ್ತ ನಿನಗ.
ಆಯ್ತು, ನೀ ಚಿಂತೆ ಮಾಡಕ್ ಹೋಗ್ಬೇಡ, ಏನಾಗಲ್ಲ ತಗೋ.
ಹ್ಞೂ ಆಯ್ತಾ.
ಅಣ್ಣ ಅಣ್ಣ, ಇಲ್ಲಿ ಚಂದ್ರಪ್ಪ ಅಂದ್ರೆ ನಿನ್ನ ಅಲ್ಲಿ ನಮ್ಮ ರುದ್ರಪ್ಪ ಗೌಡ್ಗ ಕರಿಯತ್ತಾರ ನನ್ನ.
ಹೌದಪ್ಪ ನಾನ. ಹೌದಾ ಯಪ್ಪ?
ಹಾಂ ಅಣ್ಣ,
ಆಯ್ತಳಪ್ಪ, ಬರ್ತೇನೆ ನೋಡಿ,
ಯಾವಾಗಪ್ಪಿ
ಏ ಜಸ್ಟ್ ಕರ್ದಾರಿ.
ಬರ್ತನ
ಯಾರನ್ನ ಅವ್ರನ್ನ?
ಹಾಂ ರೀ, ಆಯ್ತು ರೀ.
ಬರ್ತನ ಅಂತ ಹೇಳಪ್ಪ. ಹ್ಞೂ ಆತಪ್ಪ, ನಾ ಹೇಳಿದ್ನಲ್ಲ, ಬಡವನ ಸಿಟ್ಟ ದೌಡಿಗೆ ಮೂಲತ್ತ, ಅದಕ್ಕೆ ಹಿಂಗಾತ. ಈಗ ಗೌಡ್ರು ಕರಿಯಾಕ ಹಚ್ಕೊಟ್ಟಾರ, ಅದಕ್ಕೆ ನಾ ಹೋಗಿ ಬರ್ತೇನೆ.
ಹ್ಮ್
ಆತ.
ಅಲ್ಲ ಏನಾಯ್ತಿ, ನಾನು ಬರ್ತೀನಿ ನಡಿ.
ನೀ ಏನ್ ಬರ್ತೀವೋ ಮರ, ನೀ ಬಂದ್ರೆ ಮತ್ತೆ ಕಡ್ಡಿ ಹೋಗಿ ಗುಡ್ಡಕತಿ. ಸುಮ್ಮ ನೀರ್ ಹಾಸಲಿ ಕಬ್ನ್ಯಾಗ. ನಾ ಹೋಗಿ ಗೌಡ್ರಿಗೆ ಭೇಟಿಯಾಗಿ ಬರ್ತನತ್ತ. ದೊಡ್ಡ ಶಾಣೆನದಿಲ್ಲ, ಹಿಂಗ್ ಮಾಡಿ ಮಾಡಿ ನಮ್ಮನ್ನ ಊರಾಗ ಮರ್ಯಾದೆ ಕಳಿಯಾಕತ್ತರಿ. ಹೋಗಿ ಶಾಣೆ ಅದಿ.
ನಾ ಬಂದ್ರೆ ಏನಾಗತ್ತೆ ನಿನಗ?
ನಿನಗ್ ಗುರ್ತಾಗುದಿಲ್ಲಪ್ಪ. ನಮ್ಮ ಅವು ಆ ಕಡೆ ಈ ಕಡೆ ಕೊಡ್ತಗೊಳ್ಳೋ ರೊಕ್ಕದ ಯಾವ ಇರ್ತಾವ. ಒಂದ್ ಸ್ವಲ್ಪ ಯಪ್ಪ ನಾನು ಕೈಕಾಲು ಹಿಡ್ಕೊಂಡ್ ಬರ್ತಾನೆ, ಹೋಗ್ನಿ ನೀರ್ ಹಾಸ್ಕೊತ್ ಹೋಗ.
ನಿನ್ ಕಾಲ್ ಬಿದ್ದ ಕಾಲ್ ಬಿದ್ದ ಅವ್ರನ್ನ ತಲೆ ಮ್ಯಾಗ ಕಾಲ್ ಇಟ್ಟಾರ ಈಗ.
ಅದೇ ಅವ್ರು ಕೊಟ್ಟಿರ್ತಾರ ಬೇಯಾರು ಅವರು.
ಆಯ್ತಾಯ್ತು, ಹೋಗ್ ಹೋಗ್.
ಹೋಗ ನೀರ್ ಹಾಸ್ ಹೋಗ, ನಾ ಹೋಗಿ ಬರ್ತಾನೆ, ಗೌಡ್ರಿಗೆ ಹೋಗಿ ಭೇಟಿಯಾಗಿ ಬರ್ತಾನೆ. ಸಾವ್ಕಾರು ಎದ್ರ ಸಂಬಂಧ ಕರೆದ್ರಪ್ಪ, ರೊಕ್ಕ ಬೇರೆ ಕೊಟ್ಟಾರ, ರೊಕ್ಕದ ಸಂಬಂಧ ಕರೆದ್ರು, ಎದ್ರ ಸಂಬಂಧ ಕರೆದ್ರು ಬಾ ಅಂತೇಳಿ ಅಂದಾರ. ಅಂದ್ರ ಸ್ವಲ್ಪ ಏನೋ ಎಡಚಿದ್ದಂಗೆ ಕಾಣ್ತತಿ, ಹೋಗೇ ಬರೋಣ ಸಾವ್ಕಾರ್ತೆ.
ಏ ಆನಂದ, ಆ ಚಂದ್ರಂಗೆ ಹೇಳಿ ಕಳ್ಸಿದಿಲ್ಲಲೇ?
ಹೇಳೇನಪ್ಪ ಬರತಾನೀಗ.
ಜಾನು, ಯಾಕೆ ಮಕ್ಕೋದಿಲ್ಲ?
ತಲೆ ಭಾಳ ನೋವಾತೈತಿ.
ವಿರ್ಸಲ ಹಚ್ಚಿ ತಿಕ್ಕೋಬೇಕಿಲ್ಲ.
ಯಪ್ಪ ಅಲ್ಲೇ ಬಂದ ಚಂದ್ರಪ್ಪ.
ಎದ್ರ ಸಂಬಂಧ ಕರ್ಸ್ಯಾರ? ನಮಸ್ಕಾರ ರೀ, ನಮಸ್ಕಾರ ರೀ.
ಬಾರೋ ಚಂದ್ರಪ್ಪ ಬಾ.
ಹ್ಞೂ ರೀ, ನಮಸ್ಕಾರ.
ಇವನ ಅಪ್ಪ ಚಂದ್ರಪ್ಪ
ಇವನ ನೋಡವ ಅವ್ರ ಅಣ್ಣ,
ಸೊಕ್ಕಿನಿಂದ ಮಾತಾಡಿದವ ಇವ್ ತಮ್ಮೇನಪ್ಪ?
ಇವ್ರ ತಮ್ಮವ.
ಅಣ್ಣ ಹಿಂಗ ತಮ್ಮ ಎಷ್ಟು ಸೊಕ್ಕ ಗೊತ್ತ ಅವಂಗ, ಸೊಕ್ಕ ಮುರಿಬೇಕ ಅವಂಗ.
ಯಾಕೋ ಚಂದ್ರಪ್ಪ, ನಿಮ್ ತಮ್ಮನ ಭಾಳ ಮಾತಾಡ್ತಾನಂತ.
ಹ್ಞೂ ರೀ.
ಏನ್ ಊರಾಗ ಇರಬೇಕತ್ರ ಮಕ್ಕಳೇನು ಊರು ಬಿಟ್ಟು ಹೋಗ್ಬೇಕಂತ ಮಾಡ್ರಿ?
ಏನಿಲ್ರಿ.
ಅಲ್ಲೋ ಚಂದ್ರಪ್ಪ, ನಿಮ್ ತಮ್ಮಂದ ಎಷ್ಟು ಸೊಕ್ಕಿರ್ಬೇಕಂತನ.
ಯಾಕ್ರಿಪ್ಪ?
ಅಲ್ಲ, ನಮ್ ತಂಗಿ ಕಡೆ ಬರುವತ್ತಾಗ ನಿಮ್ ತಮ್ಮ ಮುದ್ದಾಮ್ ಗಾಡಿ ಹಾದ ಕಾಡಿಸಿ ಬೇಡಿಸಿ ಚಾವಿ ಕಸ್ಕೊಂಡ್ ಕೂತಿದತ್ತ.
ಹೋ ಹೋ
ಅಲ್ಲೋ ಚಂದ್ರಪ್ಪ, ಕಾಡಿಸಿ ಕಾಡಿಸಿ ಚಾವಿ ಕೊಟ್ಟ ಅಂತ ಎಷ್ಟ್ ತಿಂಡಿ ಇರ್ಬೇಕ ನಿಮ್ ತಮ್ಮಂದ.
ಹೋ ಗೌಡ್ರ, ನಮ್ಮ ತಮ್ಮ ಅಂತ ಕೆಲಸ ಮಾಡವಲ್ರಿ, ಅಂತದು ಸ್ವಭಾವನ ಇಲ್ರಿ ಅವನ್ ತೇಕ. ಬಾಳ ಸಮಾಧಾನ ಮನುಷ್ಯ ಅದನ್ರಿ.
ನಿಮ್ ತಮ್ಮ ಅಂತವಲ್ಲ ಅಂದ್ರ ನಾನ್ ಅದಿನೇನ? ನಾ ಬೇಕ್ ಬೇಕಂತ ಹೋಗಿ ಅವ್ನ್ ಗಾಡಿ ಹಚ್ಚಿನೇನ? ಅಲ್ಲ, ನಿಮ್ ತಮ್ಮ ಇದನ್ನ ಹೇಳಿ ನೀನು ಏನು ಎತ್ತ ಯಾಕ ಏನು ಮರ್ಯಾದೆ ಇಲ್ದಂಗ ಮಾತಾಡ, ಮತ್ತ ಸೊಕ್ಕಿನ ಸೌಕಾರ್ತಿ ಅಂತ ನನ್ಗೆ ವಾರ್ನಿಂಗ್ ಮಾಡೋ ಅಷ್ಟು ನಿಮ್ ತಮ್ಮಗಿದು. ಅವಂಗ ಸರಿಯಾಗಿ ಹೇಳಿಲ್ಲ ಅಂದ್ರ ನಾನ್ ಮನುಷ್ಯವಾಗಿ ಇರಂಗಿಲ್ಲ.
ಏ ಕ್ವಶನ್ ಮಾತಾಡ್ತಾನಂತ ಮಗ, ಏ ಕ್ವಶನ್ಲೇ.
ಅಷ್ಟ ಅಲ್ಲ, ದಾರಿ ಒಳಗ್ ನಾನು ಒಬ್ಬಾಕಿನ ನಿಂದಿರ್ಸ್ಕೊಂಡು ಚಾವಿ ಕಸ್ಕೊಂಡು ಯಾಕೋ ಏನು ಎತ್ತ ಅಂತ ಇಂತ ಅಂತ ಹೇಳಿ ಒಬ್ಬಾಕಿಗೆ ಮರ್ಯಾದೆ ಇಲ್ದಂಗ ಮಾತಾಡ್ತಾನ. ಅದ ಅಲ್ದ ಸೊಕ್ಕಿನ ಸೌಕಾರ್ತಿ ಅಂತ ನನ್ಗ, ಅದ ಅಲ್ದ ನಾನ್ ಗೌಡ್ರ ಮಗಳ ಅಂತಂದ್ರ ನೀನು ನಿಮ್ ಗೌಡ್ರ ಮಗಳಿರ್ಬೋದು ಅಂದ್ರ ನಾನೇನ್ ಮಾಡ್ಲಿ? ನಿಮ್ಮಪ್ಪ ನಿನಗಷ್ಟ ಅಪ್ಪ ಇರ್ಬೋದು, ನನಗ ಅಪ್ಪ ಅಲ್ಲ. ಅದ ಅಲ್ದ ನನಗ್ ವಾರ್ನಿಂಗ್ ಕೊಡ್ತಾನ, ಹೋಗ್ ಹೋಗು ನೋಡ್ಕೊಂತೀನಿ ಹೋಗಂತಾನ.
ಯಪ್ಪ ಗೌಡ್ರ, ಕಾಲು ಹಿಡ್ಕೊಂಡು ಹೇಳ್ಕೊಂಡ್ರಿ, ನನ್ನ ತಮ್ಮ ಅಂತವಲ್ರಿ ಇವ. ನೀವು ತಿಂದು ಉಳಿದು ನಾವು ನೋಡಿ ಬದುಕವ್ರಿ, ನಿಮ್ಮ ನೆರಳಿಗೆ ನಾವು ಬದುಕವ್ರು. ನೀವು ನಮ್ಮ ತಮ್ಮ ಮ್ಯಾಗ ಅಪವಾದ ಕೊಡಕ್ ಹೋಗ್ಬೇಡ್ರಿ ಗೌಡ್ತರ.
ಸಾಕ್ ಸಾಕು, ನನಗೆ ಇಂಥವೆಲ್ಲ ಇಷ್ಟ ಆಗಂಗಿಲ್ಲ. ನೀನ್ ಹೇಳತ್ತಿರ್ಬೋದು, ಹಂಗಾದ್ರ ನನ್ ಸುಳ್ಳು ಹೇಳತ್ತೀನಿ?
ಆಯ್ತ್ರಿ, ನನ್ನ ತಮ್ಮ ಅಂತವಲ್ರಿ ಗೌಡ್ತರ, ನನ್ನ ತಮ್ಮ ಅಂತವಲ್ರಿ.
ನೀವ್ ಅಂತ ಅಲ್ಲ ಅಂತೀರಿ, ಮತ್ ನಾವೇನ್ ಸುಳ್ಳು ಹೇಳತ್ತೀವೇನ್ರಿ?
ಅಂದ್ರ ಏನೋ ಚಂದ್ರಪ್ಪ, ಈಗ ನನ್ನ ಮಗಳು ಹೇಳಿದ್ದೆಲ್ಲ ಸುಳ್ಳು ಆತು, ನಿಮ್ ತಮ್ಮದ ಕರೆ ಹೇಳಕತ್ತಿ ಅಲ್ಲಿ.
ಇಲ್ರಿಪ್ಪ ದಣ್ಯಾರ, ನನಗೆ ಯಾವ್ದೂ ಸುದ್ದಿ ಗೊತ್ತಿಲ್ರಿ. ನೀವು ಕರ್ಸನ ಬಂದ್ರಿ, ನಮ್ ತಮ್ಮ ಮಾಡ್ಯಾನೋ ಬಿಟ್ಟಾನೋ ಗೊತ್ತಿಲ್ಲ. ನಮ್ ತಮ್ಮನ ಭವನ ಹಂಗಿಲ್ರಿ, ಅವನ ಗುಣನೂ ಹಂಗಿಲ್ಲ. ಏನೋ ಒಂದ್ ಹೇಳ್ತೀರಿ, ಇದೊಮ್ಮೆ ತಪ್ಪಾತ್ರಿಪ್ಪ, ಹೊಟ್ಯಾಗ ಹಾಕೋರಿ. ಬಡ್ರು ಏನೋ ಒಂದ್ ತಪ್ಪು ಮಾಡ್ಯಾರ ಅಂತ ಹೇಳ್ಕರಿಂದ ಕ್ಷಮಿಸ್ಬಿಡ್ರಿಪ್ಪ.
ನೋಡ್ತಮ್ಮ, ಇದು ಕಾಲ ಬಿದ್ದ ಕಾಲುಂಗುರು ಉಚ್ಕೊಳ್ಳು ದಗದ ಮಾಡ್ಲಕ್ ಹೋಗ್ಬೇಡ. ಮೊದಲ ನಿಮ್ಮ ತಮ್ಮಗ ಮನ್ಯಾಗ ತಿಳಿಸಿ ಹೇಳ ಅವಾಗ.
ಹ್ಞೂನ್ರಿ.
ಹೆಣ್ಣು ಮಕ್ಕಳಿಗಂದ್ರೆ ಕಿಮ್ಮತ್ತಿಲ್ಲ, ದಾರ್ಯಾಗ ಮನ್ಸಿಗೆ ಬಂದಾಗ ಮಾತಾಡ್ತಾನಂತ ಮಗ.
ಹೇಳ್ತೇನ್ರಿಪ್ಪ, ಹೇಳ್ತೇನ್ರಿ.
ಈ ಸಲ ನಿನ್ ಮಾರಿ ನೋಡಿ ಸುಮ್ನೆ ಬಿಟ್ಟಿನಿ ನಾನು.
ಹ್ಞೂ.
ಇನ್ನೊಂದ್ ಸರಿ ಅವಂಗ ಏನಾದ್ರು ನನ್ ಕಣ್ ಮುಂದೆ ಬಂದ್ರ ನಾನ್ ಕತ್ತರ್ಸಾಕ್ ಬಿಡ್ತೀನಿ, ನೋಡಂಗಿಲ್ಲ ಹಿಂದೆ ಮುಂದೆ. ಅವ್ನ್ ಸರಿಯಾಗಿ ಬುದ್ಧಿ ಹೇಳಿ ಹೋಗಿ.
ಆಯ್ತ್ರಿ ಆಯ್ತ್ರಿ.
ಯಾರ ಹತ್ರ ತೆಗ್ಗಿ ಬೆಗ್ಗಿ ಮಾತಾಡ್ಬೇಕನ್ನೋದ್ ಕಲ್ಸು ಅವ್ನಿಗೆ.
ಹೇಳ್ತೇನ್ರಿ ಹೇಳ್ತೇನ್ರಿ.
ನಮ್ಮೂರ್ ಸಾವುಕಾರ್ತಿದಾಳಲ್ಲ ಆಕಿ.
ಹ್ಞೂನ್ರಿ.
ಚಂದ್ರಪ್ಪ, ಇನ್ನ ಕೊಡು ರೊಕ್ಕನ ಕೊಟ್ಟಿಲ್ಲ ನೋಡ್. ಇದ ಕರ್ತನ ನಿಮ್ಮನ್ನ ಇಬ್ರು ಊರ್ ಬಿಡಿಸ್ಬೇಕಾಕತೆ.
ಯಪ್ಪ, ಹಂಗ ಮಾಡಕ್ ಹೋಗ್ಬೇಡ್ರಿಪ್ಪ. ನಮ್ ತಮ್ಮ ಏನೋ ತಪ್ಪು ಮಾಡಿದ್ರು ಹೊಟ್ಯಾಗ ಹಾಕೋರಿಪ್ಪ.
ನಿಮ್ ತಮ್ಮಗ ಬಾಲ ಬಿಚ್ಚಬೇಡ ಅಂತ ಹೇಳ. ಬಿಚ್ಚಿದ್ರ ಬಾಲಾನ ಇಲ್ದಂಗ ಮಾಡ್ಬಿಡ್ತೀನಿ.
ಆಯ್ತ್ರಿ.
ಹೋಗ್ ಹೋಗ್.
ಹೇಳ್ತ ನೋಡ್ರಿ.
ನಮ್ ಮುಂದೆ ಇವೆಲ್ಲ ನಡೆಯಂಗಿಲ್ಲ ಅಳುದು. ನಿಮ್ ತಮ್ಮನ್ ಮುಂದೆ ಅಲ್ಲೇ ಕೂತಾಳ, ಅಲ್ಲೇ ಹೇಳ ಹೋಗಿ.
ಯಾಕೆ ಹೋಗ್ಲಕ್ಕಡ್ರಿ, ಹೇಳ್ತೀರಿ ಹೇಳ್.
ಇದ ಫಸ್ಟ್ ಇದ ಲಾಸ್ಟ್ ಮಗನ.
ಹ್ಞೂನ್ರಿಪ್ಪ, ಹೇಳ್ತೀನಿ.
ಹಾ, ಹೋಗಿ ನಾಟ.
ಹೋಗ್ಬರ್ತೀನಿ.
ಲಾಲ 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 ಲ ಲ ಲಾಲ ಲ ಲಾಲ ಲ ಲ ಲಾಲ ಲ ಲಾಲ ಲ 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 ಲ.